ಹಾಯ್ ಎಲ್ರಿಗೂ ನಮಸ್ಕಾರ, welcome back to Raj Nandini Kannada vlogs. Sambar ಪುಡಿ ಖಾಲಿಯಾಗಿತ್ತು. ನಮ್ಮ ಮನೆಯವ್ರಿಗೆ ಸಾಂಬಾರ್ ಪುಡಿಗೆ ಏನೇನು ಬೇಕು ಅಂತ ಎಲ್ಲ ಬರ್ಕೊಟ್ಟಿದ್ದೆ, ಎಲ್ಲ ತಂದಿದ್ದಾರೆ. ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ನೀರಲ್ಲಿ ತೊಳೆದು ಒಣಗಾಕೋಣ, ಬಿಸಿಲಿದೆ ಚೆನ್ನಾಗಿ ಅಂತ ತೆಗಿತಾ ಇದ್ದೀನಿ. ಎಲ್ಲ ಒಂದೊಂದು ಕೆ ಜಿಯಷ್ಟು ತರಿಸಿದ್ದೀನಿ. ಒಂದು ಕೆ ಜಿ ಸಾಂಬಾರ್ ಪುಡಿಗೆ ಎಷ್ಟೆಷ್ಟು ಐಟಮ್ ಬೇಕು ಅಂತ ಎಲ್ಲ ಒಟ್ಟಿಗೆ ಬರೆದು ತರಿಸಿದ್ದೀನಿ. ಮೆಣಸಿನ್ಕಾಯಿಲಿ ತುಂಬ ಧೂಳಿರುತ್ತೆ, ತೊಳೆದು ಒಣಗಾಕಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಾಕಿ ಆಮೇಲೆ ಪುಡಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಈಗ ಮೆಣಸಿನ್ಕಾಯಿ ಎಲ್ಲ ತೊಳ್ಕೊಬೇಕು. ಸಾಂಬಾರ್ ಪುಡಿ ಮಾಡ್ಕೋತಾ ಇದ್ದೀನಿ. ಸಾಂಬಾರ್ ಪುಡಿಗೆ ಏನೇನು ಹಾಕಿ ನಮ್ಮ ಮನೇಲಿ ಯಾವ ರೀತಿ ಪುಡಿ ಮಾಡ್ಕೋತೀನಿ ಅಂತ ತೋರಿಸ್ತೀನಿ. ಕೆಲವ್ರು ಗೊತ್ತಿಲ್ಲದವ್ರಿಗೆ ನೋಡಿ ತಿಳ್ಕೊಬೋದು. ನಾನು ಒಂದು ಕೆ ಜಿ ಧನ್ಯಕ್ಕೆ ಸಾಂಬಾರ್ ಪುಡಿ ಮಾಡ್ಕೋತಾ ಇರೋದು. ಒಂದು ಕೆ ಜಿ ಧನ್ಯಕ್ಕೆ ನಾನು ಎರಡು ಕೆ ಜಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಬ್ಯಾಡ್ಗೆ, ಅರ್ಧ ಕೆ ಜಿ ಗುಂಟೂರು, ಒಂದು ಕೆ ಜಿ ಖಾರದ ಮೆಣಸಿನ್ಕಾಯಿ ಬರುತ್ತೆ ನೋಡಿ ಚಿಕ್ಕದು, ಅದು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಹುರಿದು ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಈ ಇದಕ್ಕೆ ಹಾಕ್ಬಿಟ್ಟು ಮುದ್ದೆ ಕೋಲು ಇರುತ್ತಲ್ಲ, ಮುದ್ದೆ ಕೋಲಲ್ಲಿ ಹಿಂಗೆ ಹೊಡೆದ್ರೆ ಸ್ವಲ್ಪ ಪುಡಿ ಪುಡಿ ಹಂಗಾಗುತ್ತೆ. ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಮುದ್ದೆ ಕೋಲಲ್ಲಿ ಈ ರೀತಿ ಟಿಫನ್ ಬಾಕ್ಸ್ಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ಅರ್ಧಂಬರ್ಧ. ಧನ್ಯನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಧನ್ಯನೆಲ್ಲ ಫಸ್ಟೇ ನಾವು ಸೋಸಿ ಇಟ್ಕೋಬೇಕು. ಏನಾರ ಕಲ್ಲು ಗಿಲ್ಲು ಸಣ್ಣ ಸಣ್ಣದು ಮಣ್ಣು ಥರ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಹುರ್ಕೋಬೇಕು.
ತುಂಬ ಜಾಸ್ತಿ ಹುರ್ಕೋಬಾರ್ದು, ಸೀದೋದಂಗೆ ಆಗುತ್ತೆ. ಆಗ ಪುಡಿ ಎಲ್ಲ ಸೀದ ವಾಸನೆ ಬರುತ್ತೆ. ಒಂದು ಸ್ವಲ್ಪ ಉಗುರು ಬೆಚ್ಚಗಿಂದ ಸ್ವಲ್ಪ ಜಾಸ್ತಿ ಆಗಬೇಕು. ಧನಿಯಾ ಹುರ್ಕೊಂಡಿದ್ದಾಯಿತು. ಕಡಲೆಕಾಳು ಹಾಕೋತಾ ಇದ್ದೀನಿ ಕಾಲು ಕೆ ಜಿ. ಬೇಳೆ ಕಾಲು ಕೆ ಜಿ. ಇದನ್ನು ಸಣ್ಣ ಉರಿಲಿ ಹುರ್ಕೋತೀನಿ. ಕಡಲೆಬೇಳೆನ ಕಾಲು ಕೆ ಜಿ ತಗೋತಾ ಇದ್ದೀನಿ. ಹ್ಞೂ ಉದ್ದಿನ ಬೇಳೆ ಕಾಲು ಕೆ ಜಿ. ನೆಕ್ಸ್ಟು ಕಡಲೆಪಪ್ಪು ಕಾಲು ಕೆ ಜಿ. ಹೆಸರು ಕಾಳು ಕಾಲು ಕೆ ಜಿ. ಅಕ್ಕಿ ಕಾಲು ಕೆ ಜಿ. ನಮ್ಮ ಮನೇಲಿ ಯಾವ್ದು ಅಕ್ಕಿ ಇರುತ್ತೋ ಅದನ್ನು ಹಾಕ್ಕೊಳ್ಳೋದು ಕಾಲು ಕೆ ಜಿಯಷ್ಟು. ಅಕ್ಕಿ ಆದಮೇಲೆ ನೂರು ಗ್ರಾಮು ಮೆಣಸು ಹಾಕೋತಾ ಇದ್ದೀನಿ. ಮೆಣಸಾದ್ಮೇಲೆ ಅರ್ಧ ಕೆ ಜಿ ಜೀರಿಗೆ ತಗೋತಾ ಇದ್ದೀನಿ.
ಜೀರಿಗೆ ಆದಮೇಲೆ ನೂರು ಗ್ರಾಮು ಮೆಂತ್ಯ ಹಾಕೋತಾ ಇದ್ದೀನಿ. ನೂರು ಗ್ರಾಮ್ ಸಾಸಿವೆ. ಸಾಸಿವೆ ಆದಮೇಲೆ ನೂರು ಗ್ರಾಮ್ ಗಸಗಸೆ ಹಾಕೋತಾ ಇದ್ದೀನಿ. ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಜಾಸ್ತಿ ಹಾಕೋತಾ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ಒಂದು ಹತ್ತು ರೂಪಾಯಿಯಷ್ಟು ಚಕ್ಕೆ, ಒಂದು ಹತ್ತು ರೂಪಾಯಿ ಪ್ಯಾಕೆಟಷ್ಟು ಲವಂಗ ಹಾಕೋತಾ ಇದ್ದೀನಿ. ಐವತ್ತು ಗ್ರಾಮ್ ಅಷ್ಟು ಅರ್ಶಿನದ ಕೊಂಬು ಸ್ವಲ್ಪ ಈ ಥರ ಚಿಕ್ಕ ಚಿಕ್ಕದಾಗಿ ಚಚ್ಚಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಚಕ್ಕೆ ಲವಂಗದ ಜೊತೆನೆ ಹಾಕೊಂಡು ಹುರ್ಕೋತಾ ಇದ್ದೀನಿ. ಕರಿಬೇವು ಎತ್ಕೊಬಾರ್ದು. ಕರಿಬೇವು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಇಷ್ಟೆಲ್ಲ ಹುರಿದ್ಮೇಲೆ ಬಾಣಲಿ ಕಾವಲಿರುತ್ತೆ. ಈ ಬಾಣಲಿಗೆ ಹಾಕೊಂಡ್ರೆ ಕರ್ಬೇವಿನ ಸೊಪ್ಪು ಕೂಡ ಗರ್ಗರಿಯಾಗಿ ಆಗುತ್ತೆ.
ಇಲ್ಲಿ ಹೊಡಿಯಕ್ಕೈತಿ.
ಈ ಥರ ಎಲ್ ಜಿ ಹಿಂಗ್ ತಗೊಂಡಿದ್ದೀನಿ, ಗಟ್ಟಿ ಇಂಗು, ಇದನ್ನ ಹಾಕೋತಾ ಇದ್ದೀನಿ. ಸಂಜೆ ರಾಗಿ ಮಿಲ್ಗೆ ಹೋಗಿ ಸಾಂಬಾರು ಪುಡಿನೆಲ್ಲ ಬೀಸಿಸ್ಕೊಂಡು ಬಂದೆ. ಆ ರಾಗಿ ಮಿಲ್ಲಲ್ಲೇ ದೊಡ್ಡ ದೊಡ್ಡ ಟ್ರೈ ಇಟ್ಟಿರ್ತಾರೆ. ಸಾಂಬಾರು ಪುಡಿ ಬೀಸಿಸಿದಾಗ ತುಂಬ ಬಿಸಿ ಇರುತ್ತೆ, ಅಲ್ಲೇ ಆರಿಸ್ಕೊಂಡು ತೊಗೊಂಡು ಬಂದೆ. ನನ್ನ ವೀಡಿಯೋ ನೋಡ್ತಾ ಇರೋದಕ್ಕೆ thank you so much. ಹೀಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.